70ನೇ ವರ್ಷದ ಕನ್ನಡ ರಾಜ್ಯೋತ್ಸವ, 538ನೇ ಕನಕ ಜಯಂತಿ ಪ್ರತಿ ವರ್ಷವೂ ಕೂಡ ಬಹಳ ಅರ್ಥಪೂರ್ಣವಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಇದನ್ನೆಲ್ಲ ಕಾರ್ಯಕ್ರಮವನ್ನ ಮಾಡ್ತಾರೆ. ಎಲ್ರಿಗೂ ನಮಸ್ಕಾರ. ಇವತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕರೀಸಂದ್ರ ವಾರ್ಡ್ನಲ್ಲಿ ನಮ್ಮ 9th main Kaveri ನಗರ ಭಾಗದಲ್ಲಿ ಬಹಳ ವಿಜೃಂಭಣೆಯಿಂದ ನಾವು ಇವತ್ತು ಮೂರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಒಂದು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ, 538ನೇ ಕನಕ ಜಯಂತಿ ಹಾಗೂ ದಿವಂಗತ ಖ್ಯಾತ ಚಲನಚಿತ್ರ ನಟರಾದಂಥ ಶಂಕರನಾಗ್ ಅವರು ಕೂಡ ಜನ್ಮದಿನ ಕೂಡ ಬಹಳ ಅರ್ಥಪೂರ್ಣವಾಗಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ನಿಮ್ಗೆಲ್ಲ ಗೊತ್ತಿರೋಂಗೆ 15ನೇ 16ನೇ ಶತಮಾನದಲ್ಲಿ ದಾಸ ಶ್ರೇಷ್ಠ ಯುಗದಲ್ಲಿ ಕನಕದಾಸರು, ಪುರಂದರದಾಸರು, ತ್ಯಾಗರಾಜರ ದಾಸರು, ಅನೇಕ ದಾಸರು ನಮ್ಮ ಕಣ್ಣು ಮುಂದೆ ನಿಂತಿರ್ತಾರೆ. ಇವತ್ತು ಕೂಡ ಅವರ ಹಾಕಿಕೊಟ್ಟಂತಹ ಕೀರ್ತನೆಗಳು ಪ್ರಸ್ತುತ ಇವತ್ತು ಕೂಡ ಸಮಾಜದಲ್ಲಿ ಬಹಳ ಅರ್ಥಪೂರ್ಣವಾದ ಕೀರ್ತನೆಗಳನ್ನ ರಚಿಸಿ ಇಡೀ ಕರ್ನಾಟಕದ ನಾಡುದ್ದು ಅಗಲ ಉದ್ದಕ್ಕೂ ಸಂಚರಿಸಿ ಆಗಿನ ಕಾಲದಲ್ಲಿ ಕುಲ ಕುಲವೆಂದು ಒಡೆದಾಡಬೇಡಿ, ಕುಲದ ನೆಲೆಯನ್ನು ಏನಾದ್ರು ಬಲ್ಲಿದೆಯಾ ಬಲ್ಲರ ಅಂತ ಅವತ್ತೇನೆ ಈ ಮಾತನ್ನ ಹೇಳಿದಂತ ಶ್ರೇಷ್ಠ ಕವಿ ಕನಕದಾಸರು. ಇವತ್ತು ನಾವು ಕೂಡ ನಾವೆಲ್ಲರೂ ಇವತ್ತಿಗೆ ಬಹಳ ಅದು ಪ್ರಸ್ತುತ ಅಂತ ನಾನು ಭಾವಿಸ್ತೀನಿ. ಅನೇಕ ಒಂದು ಹಿಂದುಳಿದ ವರ್ಗದಲ್ಲಿ ಜನಿಸಿ ಒಬ್ಬ ನಾಯಕನಾಗಿ ಆ ಒಂದು ದೊಡ್ಡ ಯುದ್ಧದಲ್ಲಿ ಅವರು ಅರಸು ನಾಯಕನಾದಾಗ ಆ ಸಾವು ನೋವುಗಳನ್ನ ನೋಡಿ, ಇದು ಜೀವ ಇಷ್ಟೇನಾ, ಈ ತರ ಈ ಜೀವನ ನಡೆಸೋದಕ್ಕೆ ಇಷ್ಟೊಂದೆಲ್ಲ ನಾವು ಬಾಳಿ ಬದುಕ್ಬೇಕಾ ಅಂತ ಹೇಳಿ ಅಂದೇ ಅವರು ತೀರ್ಮಾನ ಮಾಡಿ ದೀಕ್ಷೆ ತೆಗೆದುಕೊಂಡು ಇಡೀ ನಾಡುದ್ದಕ್ಕೂ ಕೀರ್ತನೆಗಳನ್ನ ರಚಿಸಿ, ಸಾಹಿತ್ಯವನ್ನ ರಚಿಸಿ ಎಲ್ಲರಿಗೂ ಮನೆ ಮನೆಗೂ ಆಗಿನ ಕಾಲದಲ್ಲಿ ಹೋಗಿ ಒಂದು ಅರ್ಥಪೂರ್ಣ ಸಮಾಜದಲ್ಲಿ ಹೇಗೆ ಬಾಳ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಂತ ಮಹಾಕವಿ ಕನಕದಾಸರು. ಇವತ್ತು ಆ ಮಹಾಪುರುಷ ಇವತ್ತು ಕೃಷ್ಣ ಆ ಮಠಕ್ಕೆ ಹೋದಾಗ ಉಡುಪಿಗೆ ಯಾವಾಗ ದರ್ಶನ ಸಿಗೋದಿಲ್ಲ, ಮೇಲ್ವರ್ಗದ ಜನಾಂಗದ ಒಂದು ಇದರಿಂದ ಧೋರಣೆಯಿಂದ ಹಾಗೆ ಅಲ್ಲೇನೆ ಕೃಷ್ಣನ ಕೀರ್ತನೆಗಳನ್ನ ಹಾಡಿ ತನ್ನ ಮುಖಾಂತರ ಕೃಷ್ಣವನ್ನೇ ತಿರುಗಿಸಿದಂತ ಮಹಾಭಕ್ತ ಕನಕದಾಸ ಅಂದ್ರೆ ತಪ್ಪಾಗ್ಲಾರ್ದು. ಇಂಥ ಒಂದು ಕನಕದಾಸರ ಜನಿಸಿದಂತ ಈ ಪುಣ್ಯ ನಾಡಲ್ಲಿ ನಾವೆಲ್ಲರೂ ಜನಿಸಿದ್ರಿ ಅಂದ್ರೆ ಬಹಳ ಪುಣ್ಯ ಅಂತ ನಾನು ಕೂಡ ಭಾವಿಸ್ತೇನೆ. ಕನಕದಾಸರ ಕೀರ್ತನೆಗಳು, ಅವರ ಸಾಹಿತ್ಯಗಳು ಎಲ್ಲವೂ ಕೂಡ ಮನೆ ಮಟ್ಟಕ್ಕೆ ಹೋಗ್ಬೇಕು. ಇವತ್ತಿನ ಪ್ರಸ್ತುತ ಮಕ್ಕಳಿಗೆ ಅದನ್ನ ತಲುಪಿಸುವಂತ ಕಾರ್ಯವನ್ನ ನಮ್ಮ ಕಾವೇರಿ ನಗರ ಈ ಕುರುಬರ ಸಂಘದವರು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರತಿ ವರ್ಷವೂ ಕೂಡ ಬಹಳ ಅರ್ಥಪೂರ್ಣವಾಗಿ ಈ ಒಂದು ಜಯಂತಿಯನ್ನ, ರಾಜ್ಯೋತ್ಸವನ್ನ ನಮ್ಮ ಎಲ್ಲರೂ ಸೇರಿ ಬಸವರಾಜ್ ಅವರು, ನಾಗರಾಜ್ ಅವರು, ಶ್ರೀನಿವಾಸ್ ಅವರು, ಮಂಜು ಅವರು, ಎಲ್ಲ ಇನ್ನು ಅನೇಕರು ಎಲ್ಲರೂ ಒಟ್ಟಿಗೆ ಸೇರಿ ಇದನ್ನೆಲ್ಲ ಕಾರ್ಯಕ್ರಮವನ್ನ ಮಾಡ್ತಾರೆ. ಈ ಬಡಾವಣೆಗೆ ಒಳ್ಳೆಯ ಹೆಸರನ್ನ ತರ್ತಾರೆ. ಮತ್ತೆ ಕನಕದಾಸರ ಹಾಕೊಟ್ಟಂತ ಮಾರ್ಗದಲ್ಲಿ ಕೂಡ ಸಮಾಜ ಸೇವೆಯನ್ನ ಮಾಡುತ್ತಾ ಎಷ್ಟೋ ಜನ ಅನ್ನದಾನವನ್ನ ಮಾಡ್ತಾರೆ, ಪಠ್ಯ ಪುಸ್ತಕಗಳನ್ನ ಕೊಡ್ತಾರೆ, ಹಾಗೆ ಶಾಲೆಗಳಿಗೆ ಫೀಸನ್ನು ಕಟ್ಟುವಂತ ಮುಖಾಂತರ ಈಗ ಸಮಾಜದಲ್ಲಿ ಕನಕದಾಸರ ಹಾಕೊಟ್ಟಂತ ಮಾರ್ಗದಲ್ಲಿ ಅವರು ಮುಂದುವರಿತಿದ್ದಾರೆ. ಅವ್ರಿಗೂ ಮುಂದಿನ ದಿವಸಗಳಲ್ಲಿ ಒಳ್ಳೇದಾಗ್ಲಿ. ಕನಕದಾಸರ ಹಾಕೊಟ್ಟಂತ ಮಾರ್ಗ ನಾವು ಎಲ್ಲರೂ ಅಳವಡಿಸ್ಕೊಳ್ಳುವಂತ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಇದೇ 12ನೇ ತಾರೀಕು ಶಂಕುಸ್ಥಾಪನೆ ನಡೀತಾ ಇದೆ. 35 ಕೋಟಿ ವೆಚ್ಚದಲ್ಲಿ ಕುರುಬರ ಸಂಘದ.
ಇವತ್ತು ಕರ್ನಾಟಕ ಕುರುಬರ ಸಂಘ ಸುಮಾರು 1900 ಇಸ್ವಿಯಲ್ಲಿನ ಆಗಿನ ಒಬ್ಬ ಜರ್ಮನ್ ಆರ್ಕಿಟೆಕ್ಟ್ ಅವರು ಅಲ್ಲಿ ಶೆಪರ್ಡ್ ಅಂತ ಕರೀತಾರೆ. ಅವರು ಆಗಿನ ಕಾಲ ಅಂದ್ರೆ ವಿಧಾನಸೌಧ ಕಲ್ಲಿನ ಕಟ್ಟಡಕ್ಕಿಂತಲೂ ಹಿಂದಿನ ಕಲ್ಲಿನ ಕಟ್ಟಡ ಅಂದ್ರೆ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಆಗಿತ್ತು. ಇವತ್ತು ಆಗಿನ ಕಾಲಕ್ಕೆ ತಕ್ಕಂತೆ ಕಟ್ಟಿದ್ರು ಅದನ್ನ. ಈಗ ಹೆಚ್ಚಿಗೆ ಜನಸಂಖ್ಯೆ ಹೊಂದಿರತಕ್ಕಂಥ ಕುರುಬ ಸಮಾಜ ಅತಿ ದೊಡ್ಡ ಮೂರನೇ ಜನಸಂಖ್ಯೆ ಹೊಂದಿರತಕ್ಕಂಥ ಕರ್ನಾಟಕದಲ್ಲಿ. ಹಾಗಾಗಿ ನಾವು ಇವಾಗ ವಿಸ್ತೃತಗೊಳ್ಳಬೇಕು. ಈಗಿನ ಕಾಲಕ್ಕೆ ತಕ್ಕಂತೆ ಅನುಗುಣವಾಗಿ ಒಂದು ಸುಸಜ್ಜಿತವಾದ ಒಂದು ಇದು ಕಟ್ಟಡವನ್ನು ನಿರ್ಮಾಣ ಮಾಡಬೇಕು. ಆ ದೃಷ್ಟಿಯಲ್ಲಿ ನಮ್ಮ ಕರ್ನಾಟಕದ ಎಲ್ಲಾ ಪಕ್ಷದ ನಮ್ಮ ಸಮಾಜದ ಮುಖಂಡರು ಮುಂದೆ ನಿಂತು ನಾಳೆ ಬರುವಂತ 12ನೇ ತಾರೀಕು ಅದಕ್ಕೆ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ ಗುದ್ಲಿ ಪೂಜೆ ಮತ್ತೆ ಎಲ್ಲಾ ಪಕ್ಷದ ಮುಖಂಡರುಗಳು, ಎಲ್ಲಾ ಸಮಾಜದ ಮುಖಂಡರುಗಳು, ಎಲ್ಲ ಕಾರ್ಮಿಕ ಸಮಾಜದ ಮುಖಂಡರುಗಳು ಎಲ್ಲರೂ ಸೇರಿ ಅದನ್ನ ಗುದ್ಲಿ ಪೂಜೆಯನ್ನ ನೆರವೇರಿಸ್ತಾ ಇದ್ದಾರೆ. ಅದಕ್ಕೆಲ್ಲರಿಗೂ ನಮ್ಮ ಕಾವೇರಿ ನಗರದ ಕುರುಬರ ಸಂಘದ ಪರವಾಗಿ ಶುಭವನ್ನ ನಾವು ಹಾರೈಸಕ್ಕೆ ಇಷ್ಟಪಡ್ತೇವೆ.